Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಡೀ ರಾಜ್ಯಾದ್ಯಂತ ನೋಂದಣಿ ಕೆಲಸ ಸ್ಥಗಿತಗೊಂಡಿದೆ. ಯಾಕಂತಂತಂದರೆ ನೋಟಿಫಿಕೇಷನ್ ಆಗಿದೆ, ನಿನ್ನೆ 29ಗೆ ನೋಟಿಫಿಕೇಷನ್ ಆಗಿದೆ. ರಿಜಿಸ್ಟ್ರೇಷನ್ ಫೀಸ್ 1%ಇಂದ 2%ಗೆ ಇನ್ಕ್ರೀಸ್ ಆಗಿದ್ದಕ್ಕೆ ಸೊ ಕಾವೇರಿ ಸಾಫ್ಟ್ವೇರಲ್ಲಿ ಸ್ವಲ್ಪ ಅಪ್ಗ್ರೇಡೇಷನ್ ಮಾಡುವ ಸಲುವಾಗೋಸ್ಕರ ನೋಂದಣಿ ಕಾರ್ಯಕ್ರಮ, ನೋಂದಣಿ ಕೆಲಸಗಳು ಸ್ಥಗಿತಗೊಂಡಿದೆ.
ಜನ ಬರ್ತಾ ಇದ್ದಾರೆ ಮೇಡಮ್, ಹೆಂಗೆ?
ಜನ ಬರ್ತಾ ಇದ್ದಾರೆ, ಅದೇ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ ತಾನೇ. ಈಗ ಕಾವೇರಿ 2 ಅಪ್ಗ್ರೇಡೇಷನ್ ಮಾಡ್ತಾ ಇರೋ ಸಲುವಾಗಿ ಬಂದು ಹೋಗ್ತಾ ಇದ್ದಾರೆ.
ಎಷ್ಟು ದಿವಸ ಆಗುತ್ತೆ ಮೇಡಮ್ ಸರಿ?
ಇವತ್ತಾಗುತ್ತೆ ಅಪ್ಗ್ರೇಡೇಷನ್ನು. ಪ್ರೆಸ್ ನೋಟ್ ಎಲ್ಲ ಕೊಟ್ಟಿದ್ದಾರೆ, ನಮ್ಮ ಹೆಡ್ ಆಫೀಸಿಂದ ಕೂಡ ಪ್ರೆಸ್ ನೋಟ್ ಎಲ್ಲ ಕಳಿಸಿದ್ದಾರೆ.
ಹ್ಞೂ, ಇದು ಎಂಟೈರ್ ಸ್ಟೇಟ ಮಾಡ್ತಿದ್ದಾರೆ ಮೇಡಮ್ ಒಂದೇ ಸರಿ?
ಇವತ್ತು ಎಸ್, ಎಂಟೈರ್ ಸ್ಟೇಟ್. ಮತ್ತು ರಿಜಿಸ್ಟ್ರೇಷನ್ ಆ್ಯಕ್ಟಲ್ಲೇ ಅಮೆಂಡ್ಮೆಂಟ್ ಆಗ್ತಾ ಇದೆ ಅಲ್ಲ, ಹಾಗಾಗಿ ರಿಜಿಸ್ಟ್ರೇಷನ್ ಫೀಸ್ ಅಮೆಂಡ್ಮೆಂಟ್ ಮಾಡ್ತಾ ಇದ್ದಿದ್ದಕ್ಕೆ ಆಲ್ ಓವರ್ the state ಇದು ಸಮಸ್ಯೆ ಇದೆ.
ಹಾಂ.
ಎಲ್ಲ ಕಡೆ ನೋಂದಣಿ ನಿಲ್ಲಿಸಿದೆ.
ಸಾರ್ವಜನಿಕರಿಗೆ ಏನು ಮನವಿ ಮಾಡ್ತಾರೆ? ಯಾಕಂದರೆ ಭಾಳ ಜನಕ್ಕೆ ಮಾಹಿತಿ ಇಲ್ಲ, ಈ ಮಾಹಿತಿ ಹೋಗುತ್ತೆ, ಏನಂತ ರಿಕ್ವೆಸ್ಟ್ ಹೇಳ್ತೀರ ಅವ್ರಿಗೆ?
ಓಕೆ, ಅದೇ ಈಗ ಅದು ಅಪ್ಗ್ರೇಡೇಷನ್ ಆಗ್ಬಿಟ್ರೆ ನಿಮಗೆ ನಾಳೆ ಈವನ್ ಸಂಡೇಸ್ ಕೂಡ ವರ್ಕ್ ಮಾಡ್ತಾ ಇದ್ದಾವೆ ಕೆಲವೊಂದು ಆಫೀಸಸ್.
ಹ್ಞೂ
ಅಂತಹ ಆಫೀಸಲ್ಲಿ ಕೂಡ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು.
ಹ್ಞೂ
ಎವ್ರಿ ಡೇ ಎಷ್ಟು ರಿಜಿಸ್ಟ್ರೇಷನ್ ಆಗ್ತಿತ್ತು ಮೇಡಮ್?
ಆಗ್ತದೆ.
ಎವ್ರಿ ಡೇ ballariಯಲ್ಲಿ ಒಂದು 80 to 100 documents ಆಗ್ತವೆ. ಸೊ ನಿನ್ನೆ ಒಂದು ಮೇ ಬಿ 80 ಡಾಕ್ಯುಮೆಂಟ್ಸ್ ಇರ್ಬೋದು. ಇವತ್ತು ಕೂಡ ಅದೇ ಇದು ರಿಜಿಸ್ಟ್ರೇಷನ್ ಇಲ್ಲ ಅಂತ ಹೇಳಿ ಆಲ್ಮೋಸ್ಟ್ ಎಲ್ಲ ನಮ್ಮ ದಸ್ತಾವೇಜು ಬರಹಗಾರರಿಗೆ ತಿಳಿಸಿದ್ದೀವಿ. ಅವರು ಪಬ್ಲಿಕ್ಕಿಗೆ ತಿಳಿಸಿದ್ದಾರೆ. ಪಬ್ಲಿಕ್ಕಿಗೂ ಕೂಡ ಭಾಳಷ್ಟು ಸಬ್ ರಿಜಿಸ್ಟ್ರಾರ್ಸ್ ಅವ್ರಿಗೂ ಇಂಟಿಮೇಟ್ ಮಾಡಿದ್ದಾರೆ. ಇದು ಇಶ್ಯೂ ಸಾಲ್ವ್ ಆದ ತಕ್ಷಣ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ.
ಮೇಡಮ್, ಒಂದು ಅಂದಾಜು ಎಷ್ಟು ತೆರಿಗೆ ಕಲೆಕ್ಟ್ ಆಗ್ತಿತ್ತು ಅಂತ, ಈಗ ಎಷ್ಟು ಲಾಸ್ ಆಗ್ಬೋದು ಅಂತ ಈಗ 2 ದಿನದಲ್ಲಿ ಅಂದಾಜು ಹೆಚ್ಚು ಕಡಿಮೆ?
ಅಂದಾಜು
ಒಂದು ಅವರೇಜ್ ಮೇಡಮ್, Ballari ಈಗ ಇಲ್ಲಿ 80 ಆಗ್ತಿತ್ತು ಅಂತ ಹೇಳ್ತೀವಿ.
ಎವ್ರಿ ಡೇ ಎಷ್ಟು ಆಗ್ತಿತ್ತು?
ಅಲ್ಲ, 80 ಅಂತಂದರೆ ಎಲ್ಲ ಮಿಸ್ಲೀನಿಯಸ್ ಟೈಪ್ ಆಫ್ ಡಾಕ್ಯುಮೆಂಟ್ಸ್ ಆಗ್ತವೆ.
ಕೆಲವು ಜಿಲ್ಲೆಯಾದ್ಯಂತ ಮಾಡಿದ್ರೆ ಮೇಡಮ್? ಹ್ಞೂ ಹ್ಞೂ
ಕ್ರಯಪತ್ರ ಒಂದೇ ಅಲ್ಲ, ಕ್ರಯಪತ್ರದ ಆಯ್ಕೆಪತ್ರಗಳಾಗ್ತವೆ, ದಾನಪತ್ರ ಆಗ್ತವೆ, ಪಾರ್ಟಿಷನ್ ಡೀಡ್ ಬೇರೆ ಬೇರೆ ರೀತಿಯಲ್ಲಿ ಆಗ್ತವೆ. ಈಗ ನಮಗೆ ಮೇನ್ ಚೇಂಜಸ್ ಆಗ್ತಾ ಇರೋದು ಸೇಲ್ ಡೀಡಲ್ಲಿ. ಸೇಲ್ ಡೀಡಲ್ಲಿ ಏನು 1% ಇತ್ತಲ್ಲ, ಅಲ್ಲಿ 2% ಮಾಡ್ತಾ ಇದ್ದಾರೆ.
ಅದೇ ಮೇಡಮ್, ಅಂದರೆ ಒಂದು ದಿನಕ್ಕೆ ಇಷ್ಟು ಆಗ್ತದೆ ಅಂತ ಒಂದು ಅಂದಾಜು ಇರ್ತದೆ ಮೇಡಮ್ ನಮಗೆ. ಸೊ ಹಂಗಾಗಿ ಎಂಟೈರ್ ಸ್ಟೇಟಲ್ಲಿ ಆಗಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ತೆರಿಗೆ ಸ್ಟಾಪ್ ಆಗಿರ್ಬೋದು ಅಂತ, ಒಂದು ದಿನಕ್ಕೆ ಎಷ್ಟಾಗ್ತಿತ್ತು, ಅದು ಲಾಸ್ ಅಂತಾನೆ ಪರಿಗಣನೆ ಆಗುತ್ತಲ್ವ, ಹಂಗಾಗಿ ಅದನ್ನು ಕೇಳಿದೆ.
ಲಾಸ್ ಅಂತ ಏನಾಗಲ್ಲ.
ಕೆಲಸ
ಅಲ್ಲ, ಅದು ರಿಜಿಸ್ಟ್ರೇಷನ್ ಪ್ರಾಸೆಸ್ 2 ದಿನಕ್ಕೆ ನಿಂತಿದೆ ಅಷ್ಟೇ, ಲಾಸ್ ಏನಲ್ಲ.
ಹ್ಞೂ.
ಲಾಸ್ ಅಂತೂ ಅಲ್ಲ. ಈಗ ಅದು ಅಪ್ಗ್ರೇಡೇಷನ್ ಆದರೆ ನಮಗೆ ಈ 2%ಇಂದ ನಮ್ಗೆ ಇನ್ನೂ ಇನ್ಕ್ರೀಸು ಆಗುತ್ತಲ್ಲ, ಇನ್ಕ್ರೀಸ್ ರೆವೆನ್ಯೂನು ಇನ್ಕ್ರೀಸ್ ಆಗುತ್ತಲ್ಲ, ಲಾಸ್ ಏನಾಗಲ್ಲ.
ಹೌದು.
ಬಟ್ ಇದು ಸಿಸ್ಟಮ್ ಅಪ್ಗ್ರೇಡೇಷನ್ ಆಗ್ತಾ ಇದ್ದಿದ್ದಕ್ಕೆ ರಿಜಿಸ್ಟ್ರೇಷನ್ ಸ್ವಲ್ಪ ನಿಲ್ಲಿಸಿದೀವಿ ಅಷ್ಟೇ. ಲಾಸ್ ಅಂದರೆ ಅದು ಬರಲಾರ್ದಂಗಂತೇನು ಇರಲ್ಲ.
ಮೇಡಮ್, ಇದು ಈಗ ಹೈಕ್ ಮಾಡಿರೋದು ಕ್ರಯಪತ್ರಗಳಿಗೆ ಮಾತ್ರ ಮೇಡಮ್ ಇದು?
ಅಲ್ಲಲ್ಲ, GPA ಮತ್ತು JDA, power of attorney ಕೊಟ್ಟಿರ್ತಾರೆ, ಮಾರಾಟ ಮಾಡಕ್ಕೆ ಎಲ್ಲೋ ಇರ್ತಾರೆ ಅವರು, ಮಾರಾಟ ಮಾಡಬೇಕು ಅಂತಿರ್ತಾರೆ.
ಮಾಡೋದು. ಹ್ಞೂ ಹ್ಞೂ ಹ್ಞೂ
ಅಂಥವ್ರು ಅಂಥ ಒಂದು ಅಧಿಕಾರ ಪತ್ರಕ್ಕೆ ಮತ್ತು ಜಾಯಿಂಟ್ ಡೆವಲಪ್ಮೆಂಟ್ ಅಗ್ರಿಮೆಂಟ್ಸ್, ಈ ಅಭಿವೃದ್ಧಿ ಮಾಡಲಿಕ್ಕೆ, ಜಾಯಿಂಟ್ ಡೆವಲಪ್ಮೆಂಟ್ ಮಾಡಲಿಕ್ಕೆ, ಯಾವುದೇ ಒಂದು ಆಸ್ತಿ ತೊಗೊಂಡಾಗೆ ಡೆವಲಪ್ಮೆಂಟ್ ಮಾಡ್ತಾರಲ್ಲ, ಆಮೇಲೆ ಆ ಸೇಲ್ ಡೀಡ್, ಇಂಥ ಈ ಮೂರು ಡಾಕ್ಯುಮೆಂಟ್ಸಿಗೆ 2% ಮಾಡಿದ್ದಾರೆ.
ಹ್ಞೂ ಹ್ಞೂ ಜಾಯಿಂಟ್ 2% 1% ಇತ್ತು ಮೇಡಮ್.
ಹೌದು,
ಈಗ ನಿನ್ನೆ ಇವತ್ತು ಏನಾದರೂ ಕ್ಲಿಯರ್ ಆಗಿ ವರ್ಕ್
ಮೇಡಮ್, ಇಲ್ಲಿ ಕ್ಯಾಮ್ರಾ ನೋಡಿ ಮಾತಾಡಿ.
ಜಾಯಿಂಟ್, ಎಸ್
ಆಗಿದ್ದಿದ್ರೆ
JDA.
S S.
Madam, ನಿನ್ನೆ ಇವತ್ತು ಕ್ಲಿಯರ್ ಆಗಿ ವರ್ಕ್ ಆಗಿದ್ದಿದ್ರೆ ಒಂದು ಜನರಿಗೆ ಅನುಕೂಲ ಆಗ್ತಿತ್ತು. ಮಾಡಿಸದೇ ಇರೋರು ಮತ್ತೆ ನಾಳೆ 2% ಕೊಟ್ಟು ಮಾಡಿಸ್ಬೇಕಾಗುವಂಥ ಸನ್ನಿವೇಶ ಆಯ್ತು ಇವತ್ತು.
ಅದೇ ಇವತ್ತೇ ಆಗಿದ್ರೆ ಸ್ವಲ್ಪ ಕಡಿಮೆ ಆಗ್ತಿತ್ತು, ನಾಳೆ ಆದರೆ ಜಾಸ್ತಿ ಆಗುತ್ತೆ ನನಗೆ.
ಹಾಂ,
ಅಲ್ಲ, ಹಂಗೆ ನೋಡಿದ್ರೆ ಓವರಾಲ್ ತುಂಬ ಕಡಿಮೆ ಇದೆ.
ಕ್ಯಾಮ್ರಾ ಕಡೆ ನೋಡಿ ಮೇಡಮ್ ಪ್ಲೀಸ್.
ಈಗ ಮೊದಲೆಲ್ಲ 13%, 12%, 11% ಸ್ಟ್ಯಾಂಪ್ ಡ್ಯೂಟಿ ಇತ್ತು. ಈಗ 5% ಇದೆ. ಮೊದಲು 2% ಇತ್ತು, 1% ಇಳಿಸಿದ್ರು. ಬಟ್ ಈಗ ನಮಗೆ ಕೊಟ್ಟಿದ್ದಂತಹ ಟಾರ್ಗೆಟ್ ಅಚೀವ್ ಮಾಡ್ಲಿಕ್ಕೆ ಇದೊಂದು ರೀತಿಯಿಂದ ಹೆಲ್ಪ್ ಆಗುತ್ತೆ.
ಬಟ್ ಈಗ ಎಷ್ಟು ಪರ್ಸೆಂಟ್ ಇದೆ ಮೇಡಮ್ ಟೋಟಲ್?
ನಮ್ಮದು ತುಂಬ ನಮಗೆ ಕೊಟ್ಟಿದ್ದಂಥ ಟಾರ್ಗೆಟ್ 545 ಕೋಟಿ ಕೊಟ್ಟಿದ್ದಾರೆ. 545 ಕೋಟಿ ಕೊಟ್ಟಿದ್ದಾರೆ ಡಿಸ್ಟ್ರಿಕ್ಟಿಗೆ ಇಯರ್ಗೆ.
ಡಿಸ್ಟ್ರಿಕ್ಟ್ ಇಯರ್.
ಹ್ಞೂ ಅಲ್ಲ ಮೇಡಮ್, ಪರ್ಸೆಂಟೇಜ್ ಎಷ್ಟಿದೆ ಮೇಡಮ್ ಈಗ? ಅಂದರೆ ಟ್ಯಾಕ್ಸ್ ರೇಟು, ಸ್ಟ್ಯಾಂಪ್ ಡ್ಯೂಟಿ ಎಷ್ಟಿದೆ?
5% ಇದೆ.
5% ಇದೆ.
ಸ್ಟ್ಯಾಂಪ್ ಡ್ಯೂಟಿ 5% ಇದೆ.
ಹ್ಞೂ
ರಿಜಿಸ್ಟ್ರೇಷನ್ ಫೀಸ್ 1% ಇದೆ.
1% ಇದೆ. ಇವಾಗ ಒಂದೊಂದು ಪರ್ಸೆಂಟ್ ಎರಡು ಜಾಸ್ತಿ ಆಗ್ತದೆ.
ಇಲ್ಲ ಇಲ್ಲ, ಬರೀ ರಿಜಿಸ್ಟ್ರೇಷನ್ ಫೀಸ್ ಮಾತ್ರ 1ರಿಂದ 2 ಮಾಡಿದ್ದಾರೆ.
ಒಂದು ಇದ್ದಿದ್ದು 2. ಓಕೆ ಮೇಡಮ್, ಈಗ ಸಬ್ ರಿಜಿಸ್ಟರ್ ಅಂದರೆ ಬರೀ ರಿಜಿಸ್ಟ್ರೇಷನ್ ಅಷ್ಟೇ ಅಲ್ಲ, EC ಕೇಳ್ತಾರೆ, ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಅವನ್ನೆಲ್ಲ ಕೊಡೋದಕ್ಕೇನು ಸಮಸ್ಯೆ ಇಲ್ಲ ಅವೆಲ್ಲ ಸಮಸ್ಯೆ ಇಲ್ಲ.
ಎಸ್, ಸ್ಟ್ಯಾಂಪ್ ಡ್ಯೂಟಿ 5 ಇದೆ. ಇಲ್ಲ, ECCAಗೆ ಏನು ಸಮಸ್ಯೆ ಇಲ್ಲ.
ಹಾಂ
ಮೇಡಮ್, ಸ್ವಲ್ಪ ಕ್ಯಾಮ್ರಾ ಕಡೆ ನೋಡಿ ಮೇಡಮ್.
ರಿಜಿಸ್ಟ್ರೇಷನ್ ಓಕೆ ಓಕೆ, ECCAಗೆ ಏನು ಸಮಸ್ಯೆ ಇಲ್ಲ.
ಮಾತಾಡೋ ಟೈಮ್ಗೆ ಇಲ್ಲಿ ನೋಡಿ. ಹಾಂ, ಅವ್ರ ಕಡೆ ನೋಡಿ.
ಅದು ರೆಗ್ಯುಲರ್ ಆಗಿ ECCA ಕೊಡ್ತೀವಿ.
ಹ್ಞೂ
ಬಟ್ ರಿಜಿಸ್ಟ್ರೇಷನ್ ಪ್ರಾಸೆಸ್ ಮಾತ್ರನೇ ಸ್ಟಾಪ್ ಆಗಿ ಸ್ಥಗಿತಗೊಂಡಿದ್ದು.
Okay okay, thank you.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.